ಶ್ರೀ ಗುರುಭ್ಯೋ ನಮಃ. ಜ್ಯೋತಿಷ್ಯ ಪ್ರವಚನ ಚಾನೆಲ್ನ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. ಶ್ರೀ ಮಂಡ್ರೂಪ ಶಾಲಿವಾನಸಕ್ಕೆ ವಿಶ್ವಾವಸು ನಾಮ ಸಂವತ್ಸರದ ರಾಶಿ ಭವಿಷ್ಯ, ತುಲಾರಾಶಿ ಭವಿಷ್ಯ. ಈ ರಾಶಿಯವರಿಗೆ, ತುಲಾರಾಶಿಯವರಿಗೆ ಗುರು ವರ್ಷಾರಂಭದಿಂದ 14/5/2025ರವರೆಗೆ ಎಂಟನೆಯವನು ಅಶುಭಕರನಾಗಿರ್ತಾನೆ. 14/5/2025ರಿಂದ ವರ್ಷಾಂತದವರೆಗೆ ಗುರು 9, 10ನೆಯ ಮನೆಯಲ್ಲಿರೋದ್ರಿಂದ ಬಹಳ ಶುಭ ಫಲವನ್ನು ನೀಡುವನಾಗ್ತಾನೆ. ದೇಹದೊಳಗೆ ಆರೋಗ್ಯ, ಉತ್ಸಾಹ, ಪೂಜ್ಯರ ಮತ್ತು ಪುಣ್ಯಕ್ಷೇತ್ರಗಳ ಒಂದು ದರ್ಶನ ಆಗುವಂಥ ಸಂಭವ, ಕೌಟುಂಬಿಕ ಜೀವನದಲ್ಲಿ ಸುಖ, ಸಂತೋಷ, ಮನೆಯಲ್ಲಿ ಹೆಂಡತಿ ಮಕ್ಕಳೊಡನೆ ಸಂತೋಷ, ನೆಮ್ಮದಿ, ಮನೆಯಲ್ಲಿ ಶುಭ ಶೋಭನಾದಿ ಕಾರ್ಯಗಳು ಜರುಗುವಂಥ ಅವಕಾಶ ಕೂಡಿ ಬರ್ತದೆ. ಪ್ರಮುಖವಾಗಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳಿಂದ ಸನ್ಮಾನಗಳು, ಶ್ಲಾಘನೆ ನಿಮಗೆ ತುಲಾರಾಶಿಯವರಿಗೆ ಕೂಡಿ ಬರ್ತದೆ. ಶನಿದೇವನು ವರ್ಷಾರಂಭದಿಂದ 14/5/2025ರವರೆಗೆ ಪಂಚಮ ಶನಿ ಕಾಟದಿಂದ ತೊಂದರೆಯನ್ನು ಅನುಭವಿಸಿದರೆ 14/5/2025ರ ನಂತರ ನಿಮಗೆ ಬಿಡುಗಡೆಯಾಗಲಿದೆ. ನಂತರ ಶನಿದೇವನು ಆರನೇ ಮನೆಯ ಸಂಚಾರ ಮಾಡೋದರಿಂದ ಶುಭ ಫಲವನ್ನು ನೀಡುವನು ಆಗ್ತಾನೆ. ವ್ಯಾಪಾರದಲ್ಲಿ ಯಶಸ್ಸು ದೊರೀತದೆ. ಕೃಷಿಯಿಂದ ಲಾಭ, ಆಸ್ತಿ ತೆಗೆದುಕೊಳ್ಳುವಂಥ ಒಂದು ಒಳ್ಳೆಯ ಯೋಗ ಕೂಡಿ ಬರ್ತದೆ. ಸರ್ಕಾರಿ ಕೆಲಸ ಆಗುವಂಥ ಸಂಭವ, ವಾದ ವಿವಾದಗಳಲ್ಲಿ ಜಯ, ಸಾರ್ವಜನಿಕರಲ್ಲಿ ಉತ್ತಮ ಬಾಂಧವ್ಯ ಬೆಳೆಯುತ್ತದೆ. ಮಂಗಳ ಕಾರ್ಯಗಳು ಕೂಡ ಜರುಗುವಂಥ ಸಂಭವ ಬಹಳ ಇದೆ. ಕೈಗೊಂಡ ಕಾರ್ಯ ಯಶಸ್ಸು, ಕಪ್ಪು ಬಣ್ಣದ ವಸ್ತುಗಳಿಂದ ವ್ಯಾಪಾರದಿಂದ ಲಾಭ, ಅಧಿಕ ಧನ ಪ್ರಾಪ್ತಿ, ಆದರೆ ವಿರೋಧಿಗಳ ಉಪದ್ರವವು ಉಂಟಾಗುವಂಥ ಸಂಭವ ಕೂಡ ಇದೆ ಅಂತ ಹೇಳ್ತಾ, ತುಲಾರಾಶಿಗೆ ಈ ವರ್ಷ ಬಹಳ ಉತ್ತಮವಾಗಿರ್ತಕ್ಕಂಥ ವರ್ಷ, ಬಹಳ ಒಂದು ಅದೃಷ್ಟದ ವರ್ಷ ಅಂತ ಹೇಳ್ಬೋದು. ಶರಣು ಶರಣಾರ್ಥಿಗಳು.